ಇವತ್ತು ಒಂದಷ್ಟು ಮೈಂಡ್ ಬ್ಲೋಯಿಂಗ್ ಕ್ರಿಕೆಟ್ ಫ್ಯಾಕ್ಟ್ಸ್ನ ತಂದಿದ್ದೀವಿ. ಅದು ನಿಮಗೆ ಸರ್ಪ್ರೈಸ್ ಮಾಡೋದಂತೂ ಗ್ಯಾರಂಟಿ. ಎಷ್ಟೋ ವಿಷಯಗಳು ನಿಮಗೆ ಗೊತ್ತಿಲ್ಲದೆ ಇರೋ ಫ್ಯಾಕ್ಟ್ಸು ತಂದಿದ್ದೀವಿ. Like first international cricket match ಯಾವುದು, ಈ ಥರ. ಬಟ್ ಇಲ್ಲೇ ಎಲ್ಲ ಹೇಳೋದು ಬೇಡ, ಮುಂದೆ ವೀಡಿಯೋದಲ್ಲಿ ನೋಡೋಣ. ಯಾರಾದರೂ ಚಾನಲ್ಗೆ ಹೊಸಬ್ರು ಬಂದಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಫಸ್ಟ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಮ್ಯಾಚ್ ಯಾವುದು ಅಂತ ನೋಡೋಣ. ಫಸ್ಟ್ ಮ್ಯಾಚ್ ನಡೆದಿದ್ದು India, South Africa, England, Australia, ಇದು ಯಾವ ಟೀಮ್ಗಳು ಮಧ್ಯೆನೂ ಅಲ್ಲ. ಫಸ್ಟ್ ಮ್ಯಾಚ್ ನಡೆದಿದ್ದು U S A versus Canada. ಇದು ನಡೆದಿದ್ದು ಏಯ್ಟೀನ್ ಫಾರ್ಟಿ ಫೋರಲ್ಲಿ. ಹಾಗೆಯೇ ಫಸ್ಟ್ ಟೆಸ್ಟ್ ಮ್ಯಾಚ್ ಕ್ರಿಕೆಟ್ ಹಿಸ್ಟ್ರಿಲಿ ಆಗಿದ್ದು ಆಸ್ಟ್ರೇಲಿಯಾ ವರ್ಸಸ್ ಇಂಗ್ಲೆಂಡ್ ಮಧ್ಯೆ. ಇದು ಮೆಲ್ಬೋರ್ನಲ್ಲಿ ಏಯ್ಟೀನ್ ಸೆವೆಂಟಿ ಸೆವೆನಲ್ಲಿ. ಈ ಮ್ಯಾಚ್ನ ಆಸ್ಟ್ರೇಲಿಯಾ ವಿನ್ ಆಗ್ತಾರೆ. ಇನ್ನು ಸೆಕೆಂಡ್ ಫ್ಯಾಕ್ಟ್ ಬಂದು the longest cricket match nineteen thirty nine. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಮಾರ್ಚ್ ಮೂರನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಸೌತ್ ಆಫ್ರಿಕಾದ ಡರ್ಬನ್ನಲ್ಲಿ South Africa versus England match ನಡೆಯುತ್ತೆ. ಈ ಮ್ಯಾಚ್ನ the longest cricket match in a history of cricket ಅಂತ ಕನ್ಸಿಡರ್ ಮಾಡ್ತಾರೆ. ಏಂತಕ್ಕಂದರೆ ಈ ಮ್ಯಾಚು ನಡೆದಿದ್ದು ಹನ್ನೆರಡು ದಿನಗಳ ಕಾಲ. ಅದರಲ್ಲಿ ಆಟ ಆಡಿದ್ದು ಒಂಬತ್ತು ದಿನ, ಎರಡು ದಿನ ರೆಸ್ಟ್ ಡೇ ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಒಂದು ದಿನ ಮಳೆ ಬಂದು ಅವತ್ತು ಗೇಮ್ ಆಡಿಲ್ಲ. ಸೊ ಟೋಟಲ್ಲು ಹನ್ನೆರಡು ದಿನಗಳ ಕಾಲ ಇದು ಮ್ಯಾಚ್ ಡ್ಯೂರೇಷನ್ ಇದ್ದಿದ್ದು. ಬಟ್ ಮ್ಯಾಚ್ ರಿಸಲ್ಟ್ ಏನಾಗಿದೆ ಅಂದರೆ ಡ್ರಾ ಆಗಿದೆ. ಯಾಕಂದರೆ ಇಂಗ್ಲೆಂಡ್ ಟೀಮು ಅವರ ಹೋಮ್ಗೆ ಹೋಗೋಕ್ಕೆ ಬೋಟ್ನ ಕ್ಯಾಚ್ ಮಾಡಬೇಕಿತ್ತಂತೆ. This is not a fun, it's a fact. ಈ ಮ್ಯಾಚ್ನ ಟೈಮ್ಲೆಸ್ ಟೆಸ್ಟ್ ಅಂತ ಕೂಡ ಕರೀತಾರೆ. ಇನ್ನು ನೆಕ್ಸ್ಟ್ ಫ್ಯಾಕ್ಟ್ ಬಂದು ಶೋಯೆಬ್ ಅಖ್ತರ್ಸ್ ಲೈಟ್ನಿಂಗ್ ಸ್ಪೀಡ್. ರಾವಲ್ಪಿಂಡಿ ಎಕ್ಸ್ಪ್ರೆಸ್ ಅಂತಲೇ ಫೇಮಸ್ ಆಗಿದ್ದಂಥ ಶೋಯೆಬ್ ಅಖ್ತರ್ ಅವರು ಅವರ ಸ್ಪೀಡ್ಗೆ ಹೆಸರುವಾಸಿ. ಹಾಗೆಯೇ ಶೋಯೆಬ್ ಅಖ್ತರ್ ಅವರೇ ಕ್ರಿಕೆಟ್ ಹಿಸ್ಟ್ರಿಲಿ ಫಾಸ್ಟೆಸ್ಟ್ ಡೆಲಿವರಿನ ಹಾಕಿರೋದು, ಅದು one sixty one point three kilometer per ಹವರ್ನಲ್ಲಿ. ಇತ್ತೀಚೆಗೆ ಸಿರಾಜ್ ಅವರು ಬಿ ಜಿ ಟಿಲಿ one eighty one kilometer per hour ಸ್ಪೀಡ್ನಲ್ಲಿ ಹಾಕಿದ್ದಾರೆ ಅಂತ ನ್ಯೂಸ್ ಆಗಿತ್ತು. ಬಟ್ ಅದು ಟೆಕ್ನಿಕಲ್ ಗ್ಲಿಚಿಂದ ಆಗಿದ್ದು. ಸೊ ಹಿಸ್ಟ್ರಿಲಿ ಫಾಸ್ಟೆಸ್ಟ್ ಡೆಲಿವರಿ ಅಂತ ಉಳ್ಕೊಂಡಿರೋದು ಶೋಯೆಬ್ ಅಖ್ತರ್ ಅವರ ಹೆಸರಲ್ಲೇ ಇದುವರೆಗೂ. ಇನ್ನು ನೆಕ್ಸ್ಟ್ ಫ್ಯಾಕ್ಟ್ ಬಂದು first World Cup champions. Cricket World Cup start ಆಗಿದ್ದು ನೈನ್ಟೀನ್ ಸೆವೆಂಟಿ ಫೈವಲ್ಲಿ. ಹಾಗೆಯೇ ಆ ವರ್ಲ್ಡ್ ಕಪ್ಗೆ ಮುತ್ತಿಟ್ಟಿದ್ದು, ಅಂದರೆ ಗೆದ್ದಿದ್ದು ವೆಸ್ಟ್ ಇಂಡೀಸ್ ಅವರು. ಈಗ ಲಾಸ್ಟ್ ನಡೆದಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಈಗ ಆಸ್ಟ್ರೇಲಿಯಾ ಚಾಂಪಿಯನ್ಸ್ ಆಗಿದ್ದಾರೆ ಕರೆಂಟ್ಲಿ. ನಮ್ಮ ಇಂಡಿಯಾ ಫಸ್ಟ್ ಗೆದ್ದಿದ್ದು ಅಂದರೆ ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ. ಹಾಗೆಯೇ ಟೂ ತೌಸಂಡ್ ಲೆವೆನ್ನಲ್ಲಿ ಸೆಕೆಂಡ್ ಟೈಮ್ ಗೆದ್ದಿದ್ರು. ಇನ್ನು ನೆಕ್ಸ್ಟ್ ಫ್ಯಾಕ್ಟ್ ಬಂದು Chris Gayle six in test cricket. Test ಕ್ರಿಕೆಟಲ್ಲಿ ಸಿಕ್ಸ್ ಹೊಡೆಯೋದೇ ಅಪರೂಪ. ದಿನಕ್ಕೆ ಮೂರೋ ನಾಲ್ಕು ಸಿಕ್ಸ್ ನೋಡೋದು ಹೆಚ್ಚು. ಬಟ್ ಟೆಸ್ಟ್ ಮ್ಯಾಚ್ ಶುರು ಆಗ್ತಿದ್ದಂಗೆ ಫಸ್ಟ್ ಬಾಲ್, ವೆರಿ ಫಸ್ಟ್ ಬಾಲೇ ಸಿಕ್ಸ್ ಹೊಡೆದಂಥ ಏಕೈಕ ಬ್ಯಾಟ್ಸ್ಮನ್ ಕ್ರಿಸ್ ಗೇಲು. ಇದು ನಡೆದಿದ್ದು ಬಾಂಗ್ಲಾದೇಶ್ ವರ್ಸಸ್ ವೆಸ್ಟ್ ಇಂಡೀಸ್ ಮ್ಯಾಚಲ್ಲಿ. ಇದುವರೆಗೂ ಕ್ರಿಕೆಟ್ ಹಿಸ್ಟ್ರಿಲಿ ಯಾವ ಟೆಸ್ಟ್ ಮ್ಯಾಚಲ್ಲೂ ಯಾವ ಪ್ಲೇಯರು ಫಸ್ಟ್ ಬಾಲೇನೆ ಸಿಕ್ಸ್ನ ಹೊಡೆದು ಶುರು ಮಾಡಿಲ್ಲ. ಸೊ ಕ್ರಿಸ್ ಗೇಲ್ ಒಬ್ಬರೇ ಫಸ್ಟ್ ಬಾಲ್ ಸಿಕ್ಸ್ ಹೊಡೆದಂಥ ಏಕೈಕ ಆಟಗಾರ ಆಗ್ತಾರೆ.
ಇನ್ನು ನೆಕ್ಸ್ಟ್ ಫ್ಯಾಕ್ಟ್ ಬಂದು Muralitharan's magic. Muttiah Muralitharan is a legend. ಯಾಕಂದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ ಇವರು. ಬರೀ ಟೆಸ್ಟಲ್ಲೇ ಎಂಟುನೂರು ವಿಕೆಟ್ಸ್ನ ತೆಕ್ಕೊಂಡಿದ್ದಾರೆ. ಯಾರು ಇವರ ಹತ್ರನೂ ಬಂದಿಲ್ಲ. ಸೆಕೆಂಡ್ ಹೈಯೆಸ್ಟ್ ವಿಕೆಟ್ ಟೇಕರ್ ಅಂದರೆ ಅದು ಶೇನ್ ವಾರ್ನವರು, ಏಳ್ನೂರ ಎಂಟು ವಿಕೆಟ್ ತೆಗೆದಿದ್ದಾರೆ. ನೋಡಿ, ಫಸ್ಟ್ ಸೆಕೆಂಡ್ಗೆ ತೊಂಬತ್ತೆರಡು ವಿಕೆಟ್ನ ಗ್ಯಾಪ್ ಇದೆ. ಇನ್ನು ನಮ್ಮ ಇಂಡಿಯಾ ಪರವಾಗಿ ಟೆಸ್ಟ್ನಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ ಅಂದರೆ ಅದು ನಮ್ಮ ಕನ್ನಡಿಗ ಅನಿಲ್ ಕುಂಬ್ಳೆ ಅವರು. ಇವರು ಆರುನೂರ ಹತ್ತೊಂಬತ್ತು ವಿಕೆಟ್ಸ್ನ ತೆಗೆದಿದ್ದಾರೆ ಬರೀ ಟೆಸ್ಟಲ್ಲೇ. ಇನ್ನು ನೆಕ್ಸ್ಟ್ ಫ್ಯಾಕ್ಟ್ ಬಂದು fastest T twenty century Sahil Chauhan. ಇವರು ಈಸ್ಟೋನಿಯಾದ ಬ್ಯಾಟರ್. ಬರೀ ಇಪ್ಪತ್ತೇಳು ಬಾಲ್ಗೆ ಸೆಂಚುರಿನ ಹೊಡೆದಿದ್ದಾರೆ, ಅದು ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ಸಲ್ಲಿ. ಇನ್ನು ನಮ್ಮ ಇಂಡಿಯಾದ ಪರವಾಗಿ ಯಾರು ಫಸ್ಟ್ ಸೆಂಚುರಿನ ಹೊಡೆದಿರೋದಂದರೆ ಅದು ಖಂಡಿತ ನಮ್ಮ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರು. ಇವರು ಬರೀ ಮೂವತ್ತೈದು ಬಾಲ್ಗೆ ಸೆಂಚುರಿನ ಹೊಡೆದಿದ್ದಾರೆ. ಸೊ ಇದು ಒಂದಷ್ಟು ಕ್ರಿಕೆಟಿಂಗ್ನ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸು. ಯಾವುದಾದ್ರೂ ನಿಮಗೆ ಸರ್ಪ್ರೈಸ್ ಮಾಡಿದೆ ಅಂದರೆ ಅದನ್ನು ಕೆಳಗಡೆ ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ಏನಾದರೂ ವೀಡಿಯೋದಲ್ಲಿ ತಪ್ಪು ಅಂದರೆ ಇನ್ಫಾರ್ಮೇಷನ್ ಅಂತೂ ತಪ್ಪಾಗಿರಲ್ಲ, ನಾನು ಹೇಳೋ ರೀತಿಲಿ ಏನಾದರೂ ತಪ್ಪಾಗಿದ್ದರೆ ಹೊಟ್ಟೆಗೆ ಹಾಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ.